ಆಪರೇಷನ್ ಸಿಂಧೂರ ಹಿನ್ನೆಲೆಯಲ್ಲಿ ಭಾರತೀಯ ಸೈನಿಕರನ್ನ ಸುರಕ್ಷಿತವಾಗಿರಿಸುವಂತೆ ಹಾಗೂ ಪಾಕಿಸ್ತಾನದ ಭಯೋತ್ಪಾದಕರನ್ನ ಎದುರಿಸುವ ಶಕ್ತಿಯನ್ನು ಒದಗಿಸುವಂತೆ ಉಳ್ಳಾಲದ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭ ಭಾರತೀಯ ಸೇನೆಯ ಹೆಸರಿನಲ್ಲಿ ತಾಯಿ ಭಗವತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭ ಧಾರ್ಮಿಕ ಪರಿಷತ್ ಸದಸ್ಯ ಸುರೇಶ ಭಟ್ನಗರ ಮಾತನಾಡಿ, ಪವಿತ್ರ ಭೂಮಿ ಭಾರತದಲ್ಲಿ ಉಗ್ರರಿಂದ ನಾಗರಿಕರ ಮೇಲೆ ದಾಳಿ ನಡೆದಿದೆ. ಇದು ದೇಶಕ್ಕೆ ಬೇಸರದ ಸಂಗತಿ. ಇದಕ್ಕೆ ಪ್ರತೀಕಾರವೆಂಬಂತೆ ಭಾರತೀಯ ಸೇನೆ ಉಗ್ರರ ಅಡಗುತಾಣಗಳ ಮೇಲೆ ದಾಳಿಯನ್ನು ನಡೆಸಿ ದಿಟ್ಟ ಪರಾಕ್ರಮವನ್ನ ತೋರಿಸಿಕೊಟ್ಟಿದ್ದಾರೆ. ಭಾರತ ದೇಶ ಜಗತ್ತಿನಲ್ಲೇ ಪರಾಕ್ರಮಿ ದೇಶ ಎಂದು ತೋರಿಸಿಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಸೈನಿಕರಿಗೆ ವಿಶೇಷ ಆಶೀರ್ವಾದ ಇರುವಂತೆ ಮುಜರಾಯಿ ಇಲಾಖೆ ನೀಡಿರುವ ಆದೇಶದಂತೆ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು ಎಂದರು.
ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ಹಾಗೆಯೇ ಇವತ್ತು ಶುಕ್ರವಾರ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಪವಿತ್ರ ಭೂಮಿಯಾದ ಭಾರತ ದೇಶಕ್ಕೆ ಇವತ್ತು ಉಗ್ರಗಾಮಿಗಳಿಂದ ಮೊನ್ನೆ ಬಹಳ ಒಂದು ನಮ್ಮ ನಾಗರಿಕರ ಮೇಲೆ, ಪ್ರವಾಸಕ್ಕೆ ಹೋದ ನಾಗರಿಕರ ಮೇಲೆ ದುಷ್ಟಶಕ್ತಿಗಳು ಅವರನ್ನು ಆಕ್ರಮಿಸಿ ಅವರನ್ನೆಲ್ಲ ಅವರ ಜೀವಕ್ಕೆ ತೊಂದರೆಯುಂಟು ಮಾಡಿ ಅಂತೆಯೇ ನಾಗರಿಕರನ್ನು ಕೊಂದು ನಮಗೆ ದೇಶಕ್ಕೆ ಒಂದು ಬಹಳ ಬೇಸರದ ಸಂಗತಿ ತಂದುಕೊಟ್ಟಂಥ ಸಮಯದಲ್ಲಿ ನಮ್ಮ ಭಾರತ ದೇಶವು ಅದನ್ನು ಉಗ್ರವಾಗಿ ಖಂಡಿಸಿ ಇವತ್ತು ಮೊನ್ನೆ ತಾನೇ ಅದಕ್ಕೆ ಪ್ರತೀಕಾರ ಎಂಬಂತೆ ನಮ್ಮ ನಮ್ಮ ದೇಶದ ನಾಗರಿಕರನ್ನು ಯಾರು ಕೊಂದಿದ್ದಾರೋ ಅವರ ಉಗ್ರಗಾಮಿಗಳ ಅಡಗುತಾಣಗಳ ಮೇಲೆ ಬೃಹತ್ ಕೇಂದ್ರ ಸರ್ಕಾರ ಕಾರ್ಯಾಚರಣೆಯನ್ನು ಮಾಡಿ ಇವತ್ತು ನಮ್ಮ ಸೇನೆಯ ಮುಖಾಂತರ ಬಹಳ ಒಂದು ದಿಟ್ಟ ಪರಾಕ್ರಮವನ್ನು ಅವರಿಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ದೇಶದ ಯೋಧರು ಬಹಳ ಅಚ್ಚುಕಟ್ಟಾಗಿ, ಬಹಳ ಕಾರ್ಯೋನ್ಮುಖವಾಗಿ ನಮ್ಮ ಏನು ಸವಾಲಿದೆ ಅದಕ್ಕೆ ದಿಟ್ಟ ಉತ್ತರವನ್ನು ಕೊಟ್ಟು ಇವತ್ತು ನಮ್ಮ ದೇಶಕ್ಕೆ, ಭಾರತ ದೇಶ ಜಗತ್ತಿನಲ್ಲೇ ಒಂದು ಬಹಳ ಪರಾಕ್ರಮಿ ದೇಶ ಅಂತ ಒಂದು ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ಸೈನ್ಯಕ್ಕೆ ಇವತ್ತು ನಾವು ಭಾರತೀಯರು ಎಲ್ಲರೂ ಇಡೀ ಭಾರತ ದೇಶದಲ್ಲಿ ನಮಗೆ ನಮ್ಮ ಭೂಮಿ ತಾಯಿ ಮತ್ತು ನಮ್ಮ ಪರಂಪರೆ, ನಮ್ಮ ಧಾರ್ಮಿಕ ಕ್ಷೇತ್ರ ಎಲ್ಲಿ ಎಲ್ಲ ಇದೆ ಅಲ್ಲೆಲ್ಲ ನಾವು ಅವರಿಗೆ ಒಂದು ರಕ್ಷಣೆ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಸಾಮೂಹಿಕ ಒಂದು ಪ್ರಾರ್ಥನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ತೀಯ ಸಮಾಜದ ಪ್ರಮುಖ ಕ್ಷೇತ್ರವಾದ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ಕೂಡ ನಮ್ಮ ಸಮಾಜದವರು ಹಾಗೂ ಇತರ ಸಮಾಜದವರು ಎಲ್ಲ ಒಗ್ಗಟ್ಟು ಕೂಡಿ ಇವತ್ತು ನಮ್ಮ ಸೈನ್ಯಕ್ಕೆ ಬಲ ಕೊಡಬೇಕು, ಅವರ ಜೀವಕ್ಕೆ ಯಾವುದು ತೊಂದರೆ ಆಗಬಾರದು ಅಂತೂ ನಾವು ಏನೇ ನಮಗೆ ಆಕ್ರಮಿತ ಪಾಕಿಸ್ತಾನದಿಂದ ಏನೇ ಬೆದರಿಕೆ ಬಂದರೂ ಅದನ್ನು ಸವಾಲನ್ನು ಸ್ವೀಕರಿಸಿ ದಿಟ್ಟ ಪರಾಕ್ರಮ ಅವರಿಗೆ ತೋರಿಸಬೇಕು ಎಂಬ ನಿಟ್ಟಿನಲ್ಲಿ ಆ ಸೈನ್ಯಕ್ಕೆ ಏನು ತೊಂದರೆ ಆಗಬಾರದು, ನಮ್ಮ ಪರಮಾತ್ಮ ಎಲ್ಲರೂ ಅವರಿಗೆ ಸೇವೆ ಮಾಡುವಲ್ಲಿ ಒಳ್ಳೆಯ ದಿಟ್ಟತನವನ್ನು ತೋರಬೇಕಂತ ಹೇಳಿ ನಮ್ಮ ತಾಯಿ ಭಗವತಿ ಹತ್ರ ನಾವು ಇವತ್ತು ಬೇಡಿಕೊಂಡು ನಮ್ಮಲ್ಲಿ ವಿಶ್ವಾಸ ಇದೆ. ನಮ್ಮ ಭಾರತ ದೇಶ ನಿಜವಾಗಿ ಒಂದು ಪಾರಂಪರೆ ಇದ್ದು ಧಾರ್ಮಿಕ ಕ್ಷೇತ್ರದಲ್ಲಿ ಇದ್ದಂಥ ಪವಿತ್ರ ಭೂಮಿ. ಆ ನಿಟ್ಟಿನಲ್ಲಿ ನಮಗೆ ಪ್ರಪಂಚದಲ್ಲಿ ಯಾವುದೇ ತೊಂದರೆ ಬಂದರೂ ನಮ್ಮ ಭಾರತ ದೇಶಕ್ಕೆ ಅದನ್ನು ಎದುರಿಸುವಂಥ ಶಕ್ತಿ ನಮ್ಮ ಪೂರ್ವ ಕಾಲದಿಂದ ಬಂದಂಥ ನಮ್ಮ ಧಾರ್ಮಿಕದಿಂದ ಸಾಧ್ಯ ಎಂಬ ನಿಟ್ಟಿನಲ್ಲಿ ನಾವು ಇವತ್ತು ತಾಯಿ ಭಗವತಿಯನ್ನು ಬೇಡಿದ್ದೇವೆ. ಅಂತೆಯೇ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಅದರ ಬಗ್ಗೆ ಎಲ್ಲ ನಾಗರಿಕರು ನಮ್ಮ ದೇವರ ಹತ್ರ ಆಶೀರ್ವಾದ ಬೇಡ್ತಾ ಇದ್ದೇವೆ. ಅದು ನಮಗೆ ಧೈರ್ಯ ಇದೆ. ನಮ್ಮ ಭಾರತ ದೇಶಕ್ಕೆ ಯಾವ ಅಪಾಯ ಬಂದರೂ ನಮ್ಮ ಭಾರತ ದೇಶದ ಸೇನಾಧಿಕಾರಿ ಹಾಗೂ ಸೈನ್ಯವು ಅದನ್ನು ದಿಟ್ಟ ರೀತಿಯಲ್ಲಿ ಎದುರಿಸುವಂಥ ಶಕ್ತಿ ಇದೆ. ಆ ಶಕ್ತಿ ಕೊಡಲಿ ಅಂತ ತಾಯಿ ಭಗವತಿ ಹತ್ರ ಪ್ರಾರ್ಥಿಸುತ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೇನೆ.
ಬಿಜೆಪಿಯ ದಯಾನಂದ ತೊಕ್ಕೊಟ್ಟು ಮಾತನಾಡಿ, ವಾಯುಸೇನೆ, ಜಲಸೇನೆ, ಭೂಸೇನೆ ಎಲ್ಲಾ ಸೇನೆಗಳಿಗಿಂತಲೂ ಪಾಕಿಸ್ತಾನದ ಉಗ್ರರಿಗೆ ಪ್ರತೀಕಾರವನ್ನು ತೋರಿದ ಸೈನಿಕರ ಸುರಕ್ಷತೆ ನಮ್ಮೆಲ್ಲರ ಜವಾಬ್ದಾರಿ. ಎಂತಹ ಕಷ್ಟ ಬಂದಾಗಲೂ ದಿಟ್ಟತನ ಎದುರಿಸುವ ಶಕ್ತಿ ನೀಡಲಿ ಎಂದು ಹಾರೈಸಿದರು.
ತಾಯಿ ಭಗವತಿ ತಾಯಿಯನ್ನ ಮೊದಲಾಗಿ ಪ್ರಾರ್ಥಿಸುತ್ತಾ, ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಏನು ಮೊನ್ನೆ ಪಹಲ್ಗಾಮಲ್ಲಿ ನಡೆದಂಥ ನರಮೇಧ 26 ಪ್ರವಾಸಿಗರನ್ನು ಪಾಕಿಸ್ತಾನ ಪ್ರೇರಿತ ಉಗ್ರವಾದವು ನರಮೇಧವನ್ನು ಮಾಡಿದ ಈ ಸಂದರ್ಭದಲ್ಲಿ ದೇಶದ ಬಲಿಷ್ಠ ಸೇನೆ, ವಾಯುಸೇನೆ ಆಗಿರ್ಬೋದು, ಜಲಸೇನೆ ಆಗಿರ್ಬೋದು, ವಾಯುಸೇನೆ ಆಗಿರ್ಬೋದು, ಭೂಸೇನೆ ಆಗಿರ್ಬೋದು, ಎಲ್ಲ ಸೇನೆಗಳಿಂದಲೂ ಇವತ್ತು ಪಾಕಿಸ್ತಾನದ ಉಗ್ರರಿಗೆ ಪ್ರತ್ಯುತ್ತರವನ್ನು ನೀಡಿದ ನಮ್ಮ ಎಲ್ಲ ಸೈನಿಕರಿಗೆ ಇವತ್ತು ಪಾಕಿಸ್ತಾನದ ಎಲ್ಲ ಉಗ್ರರನ್ನು ಸದೆಬಡಿಯುವಂಥ ಶಕ್ತಿಯನ್ನು ನೀಡಬೇಕು. ಅದೇ ರೀತಿ ದೇಶವನ್ನು ಮುನ್ನಡೆಸುವಂಥ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೂ ಕೂಡ, ಅವರಿಗೂ ಕೂಡ ಯಾವುದೇ ತೊಂದರೆ ಆಗದೆ ಅವರ ಆಯುರಾರೋಗ್ಯಕ್ಕೂ ಕೂಡ ಇವತ್ತು ನಾವು ಭಗವತಿ ಚೀರುಂಭ ಭಗವತಿ ದೇವಿಯನ್ನು ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಮುಂದಕ್ಕೂ ಕೂಡ ಯಾವುದೇ ಕಷ್ಟ ಬಂದಾಗ ದಿಟ್ಟತನದಿಂದ ಎದುರಿಸುವಂಥ ಶಕ್ತಿಯನ್ನು ಎಲ್ಲ ನಮ್ಮ ಸೇನೆಗೆ ಕೊಡಲಿ. ಅದೇ ರೀತಿ ಇಡೀ ದೇಶದ ಎಲ್ಲ ನಾಗರಿಕರಲ್ಲಿ ಕೂಡ ಒಂದು ವಿನಂತಿ, ಸೇನೆಯ ಎಲ್ಲ ನಮ್ಮ ಪಡೆಗಳಿಗಾಗಿ ನೀವು ದೇವರನ್ನು ಪ್ರಾರ್ಥಿಸುತ್ತಾ ಯಾವುದೇ ತೊಂದರೆ ಎದುರಾಗಬಾರ್ದು. ಯಾವುದೇ ತೊಂದರೆ ಬಂದರೂ ಕೂಡ ಅದನ್ನು ದಿಟ್ಟತನದಿಂದ ಎದುರಿಸುವಂಥ ಶಕ್ತಿಯನ್ನು ಆ ತಾಯಿ ಕರುಣಿಸಲೆಂದು ಈ ಮೂಲಕ ಹೇಳುತ್ತಿದ್ದೇನೆ.
ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಮಾಜಿ ಅಧ್ಯಕ್ಷ ಚಂದ್ರಹಾಸ ಉಳ್ಳಾಲ್ ಮಾತನಾಡಿ, ತೀಯಾ ಸಮಾಜದ ಪ್ರಮುಖ ಕ್ಷೇತ್ರದಲ್ಲಿ ಸಾಮೂಹಿಕ ಪ್ರಾರ್ಥನೆ ಕೈಗೊಂಡು ಸೈನ್ಯಕ್ಕೆ ಬಲ ಕೊಡಬೇಕು, ಜೀವಕ್ಕೆ ತೊಂದರೆಯಾಗಬಾರದು, ಪಾಕಿಸ್ತಾನದ ಸವಾಲು ಸ್ವೀಕರಿಸಿ ದಿಟ್ಟ ಪರಾಕ್ರಮ ತೋರಿಸುವಂತೆ ಬೇಡಿದ್ದೇವೆ ಎಂದರು.
ಪಾಕಿಸ್ತಾನದ ವಿರುದ್ಧ ಇಡೀ ಜಗತ್ತೇ ಅವರನ್ನು ದೂಷಿಸುವಂತಹ, ಅವರ ವಿರುದ್ಧ ಮಾತಾಡುವಂತಹ ಧ್ವನಿಯನ್ನು ಎತ್ತಿದೆ. ಅದು ಅಲ್ಲದೆ ನಮ್ಮ ಸೈನಿಕರು ಬಹಳ ದಿಟ್ಟತನದಿಂದ ಹೋರಾಡಿಕೊಂಡು ಅದಕ್ಕೆ ಒಳ್ಳೆಯ ಪ್ರತಿಕ್ರಿಯೆ. ಯಾಕೆಂದರೆ 140 ಕೋಟಿ ಜನಗಳಿಗೆ ಕೂಡ ಇವತ್ತು ಪಾಕಿಸ್ತಾನಕ್ಕೆ ಒಳ್ಳೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ ಎನ್ನುವಂತಹ ಒಂದು ವಿಶ್ವಾಸ ಜನಗಳಲ್ಲಿ ಮೂಡಿಬಂದಿದೆ. ಅದು ಇನ್ನೂ ಮುಂದುವರಿಬೇಕಾದರೆ ನಮ್ಮ ಸೈನಿಕರಿಗೆ ಈ ತಾಯಿ ಜಗನ್ಮಾತೆ ಜಗದೀಶ್ವರಿ ಅವರಿಗೆ ಶಕ್ತಿಯನ್ನು ಕೊಡಬೇಕು, ಹೋರಾಡುವಂಥ ಶಕ್ತಿಯನ್ನು, ಹೋರಾಡುವಂಥ ಮನಸ್ಸನ್ನು, ಹುಮ್ಮನಸ್ಸನ್ನು ಕೊಡಬೇಕು. ಅದಕ್ಕೆ ನಾವೆಲ್ಲರೂ ಒಂದು ಬೆಳಗಿನ ಹೊತ್ತಿನಲ್ಲಿ ಒಂದು 5 ನಿಮಿಷ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಈ ನಮ್ಮ ಭಾರತವನ್ನು ರಕ್ಷಿಸಬೇಕು, ನಮ್ಮ ಸೈನಿಕರಿಗೆ ಶಕ್ತಿಯನ್ನು ತುಂಬಬೇಕು, ಅವರಿಗೆ ಎದುರಾಳಿಯನ್ನು ಸೋಲಿಸುವಂತಹ ಹುಮ್ಮನಸ್ಸು ಕೊಡಬೇಕು ಎನ್ನುವಂತಹ ಮಾತನ್ನು ಮಾಧ್ಯಮದಲ್ಲಿ ಹೇಳಿಕೊಂಡು ಇವತ್ತು ತಾಯಿಯ ಆಶೀರ್ವಾದ ಶುಕ್ರವಾರದ ದಿವಸ ಒಳ್ಳೆಯ ದಿವಸ. ಆದ ಕಾರಣ ಇಡೀ ಜಗತ್ತನ್ನೇ ಕಾಪಾಡುವಂತಹ ಮಹಾತಾಯಿ 100ಕ್ಕೆ 100 ವಿಶ್ವಾಸ ಇದೆ. ಭಾರತ ಅದಕ್ಕೆ ದಿಟ್ಟವಾದ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಎನ್ನುವಂಥ ವಿಶ್ವಾಸ ನಮಗಿದೆ. ಧನ್ಯವಾದ.
ಬಿಜೆಪಿ ರಾಜ್ಯ ಮೀನುಗಾರರ ಪ್ರಕೋಷ್ಠದ ಯಶವಂತ ಅಮೀನ್ ಮಾತನಾಡಿ, ದೇಶಕ್ಕಾಗಿ, ಮೋದಿಗಾಗಿ ಮತ್ತು ಸೈನಿಕರಿಗಾಗಿ ದೇವರಲ್ಲಿ ಪ್ರಾರ್ಥಿಸುವ ಕಾರ್ಯ ಪುಣ್ಯಯುತವಾದುದು. ಉಗ್ರರ ಸೆದೆಬಡಿಯಲು ದೈವ ದೇವರು ಎಲ್ಲಾ ರೀತಿಯ ಶಕ್ತಿಯನ್ನು ಒದಗಿಸಲಿ ಎಂದರು.
ಪಹಲ್ಗಾಮ್ನ ಏನು ದುರಂತ ಆಯಿತೋ 22ನೇ ತಾರೀಕು, ತದನಂತರದ ದಿನಗಳಲ್ಲಿ ಒಂದು ದೇಶವ್ಯಾಪಿಯಾಗಿ ಒಂದು ತುರ್ತು ಪರಿಸ್ಥಿತಿ ಇದ್ದಾಗೆ ಆಯಿತು. ಈ ಕಾರಣಕ್ಕಾಗಿ 2-3 ದಿವಸಗಳ ಮುಂಚೆ ಯಾರು ಉಗ್ರರಿದ್ದಾರೋ ಅವರನ್ನು ಸದೆಬಡಿಯುವಂಥ ಕೆಲಸವನ್ನು ನಮ್ಮ ಸೇನೆ ಮಾಡಿದೆ, ಭಾರತೀಯ ರಾಷ್ಟ್ರೀಯ ಸೇನೆ ಮಾಡಿದೆ. ತದನಂತರದ ದಿನಗಳಲ್ಲಿ ನಿನ್ನೆ ಮತ್ತು ಮೊನ್ನೆ ವಿಶೇಷವಾಗಿ ಪಾಕಿಸ್ತಾನದ ಕಡೆಯಿಂದ ಭಾರತದ ಮೇಲೆ ಆದಂಥ ದಾಳಿಯನ್ನು ಹಿಮ್ಮೆಟ್ಟಿಸುವಲ್ಲಿ ನಮ್ಮ ಸೈನ್ಯ ಸಫಲವಾಗಿದೆ. ಅದರ ಜೊತೆಗೆ ಪಾಕಿಸ್ತಾನಕ್ಕೆ ಅದೇ ರೀತಿಯ ಉತ್ತರ ಕೊಡುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಇವತ್ತಿನ ಪ್ರಾರ್ಥನೆಯ ಉದ್ದೇಶ ಏನಂತ ಹೇಳಿದರೆ, ಈ ರಾಷ್ಟ್ರವನ್ನು ರಕ್ಷಣೆ ಮಾಡುವಂಥ ಸೈನಿಕರ ಯೋಗಕ್ಷೇಮವನ್ನು ತಾಯಿ ಕಾಪಾಡಬೇಕು. ಅದರ ಜೊತೆಗೆ ಆ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥ ಈಗಿನ ಸರ್ಕಾರದ ನೇತೃತ್ವ ವಹಿಸಿದಂಥ ನರೇಂದ್ರ ಮೋದಿ ಆದಿಯಾಗಿ ಎಲ್ಲ ನಾಯಕರನ್ನು ವಿಶೇಷವಾಗಿ ಆರೋಗ್ಯವನ್ನು ಕೊಟ್ಟು ಯಾವುದೇ ತೊಂದರೆಗಳು ಅವರ ಆಗದಂತೆ ಈ ಒಂದು ಕಾರ್ಯಾಚರಣೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಯಾವುದೇ ಒಂದು ಜೀವಹಾನಿಯಾಗದೆ, ಯಾವುದೇ ಮಿಲಿಟರಿಯ ನಮ್ಮ ಸೈನಿಕರಿಗೆ ಏನೇ ತೊಂದರೆ ಆಗದೆ ಈ ಕಾರ್ಯಾಚರಣೆ ಅತಿ ಬೇಗ ಕ್ಷಿಪ್ರವಾಗಿ ಮುಗಿದು ಪಾಕಿಸ್ತಾನ ಈ ದೇಶ ಜಗತ್ತಿನ ಭೂಪಟದಲ್ಲಿ ಇಲ್ಲದಂತೆ ಆಗಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ತಾಯಿ ಭಗವತಿ ನಮಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನುವಂಥ ವಿಶ್ವಾಸದಿಂದ ನಾವು ಮುನ್ನಡೆಸ್ತಿದ್ದೇವೆ. ಇಂಥ ಕಾರ್ಯಕ್ರಮಗಳು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರವ್ಯಾಪಿಯಾಗಿ ಅಲ್ಲಲ್ಲಿ ಆಗ್ತಾಯಿದೆ. ಹಾಗಾಗಿ ಎಲ್ಲ ಸಜ್ಜನ ಬಂಧುಗಳು, ಭಕ್ತರು ಯಾರಿದ್ದಾರೋ ದೇವರನ್ನು ಪೂಜಿಸುವ ಭಕ್ತರು ಎಲ್ಲರೂ, ದೇವರಂತ ಹೇಳಿದರೆ ದೇಶ ಕೂಡ ನಮಗೆ ದೇಶನೇ, ಅದು ಭಕ್ತ ದೇವರೇ. ಹಾಗಾಗಿ ಆ ದೇವರ ರಕ್ಷಣೆ ಜೊತೆಗೆ ನಮ್ಮ ಇಡೀ ರಾಷ್ಟ್ರವನ್ನು ಉಳಿಸಿಕೊಳ್ಳುವಂಥ ನಮ್ಮ ಕೈಂಕರ್ಯದಲ್ಲಿ ಎಲ್ಲ ನಮ್ಮೆಲ್ಲರನ್ನು ಜೋಡಿಸುವಂತ ಹೇಳುತ್ತಾ ಅವಕಾಶಕ್ಕೆ ವಂದಿಸುತ್ತಿದ್ದೇನೆ.
ಈ ಸಂದರ್ಭ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಅಧ್ಯಕ್ಷ ಚಿದಾನಂದ ಗುರಿಕಾರ, ಬಿಜೆಪಿ ಮುಖಂಡರಾದ ಚಂದ್ರಹಾಸ ಉಳ್ಳಾಲ್, ಬಿಜೆಪಿ ರಾಜ್ಯ ಮೀನುಗಾರರ ಪ್ರಕೋಷ್ಠ ಸಹ ಸಂಚಾಲಕ ಯಶವಂತ ಅಮೀನ್, ದಯಾನಂದ ತೊಕ್ಕೊಟ್ಟು, ರಾಜೇಶ್, ಪುರುಷೋತ್ತಮ್ ಕಲ್ಲಾಪು, ಲಕ್ಷ್ಮಣ್ ಹನೀಸ್ ಹಿಂದೂಸ್ತಾನಿ, ನಿಶಾಂತ್ ಉಳ್ಳಾಲ್, ವಿನೋದ್ ತೊಕ್ಕೊಟ್ಟು, ಕಾಂಚನ್ ಉಳ್ಳಾಲ್ ಉಪಸ್ಥಿತರಿದ್ದರು.